ಬೇಡಿಕೆಗಳಿದೆ. ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ನಾವು ಮೆಮೊರಂಡಮ್ ಕೊಟ್ಟಿವಿ. ಅದು ಸ್ವಲ್ಪ ನೀವು ಗಣನೆಗೆ ತಗೋಬೇಕು. ಇಷ್ಟು ಜನಾಂಗ, ನಾವು ಅರವತ್ತು ಸಾವಿರ ಜನಾಂಗ ಇದ್ದೀವಿ ತಾಲೂಕಲ್ಲಿ.
ಓಕೆ ಓಕೆ ಹಾ
ನಮಗೆ ಕನಿಷ್ಠ ಆ ಒಂದು ಮೂಲಭೂತ ಸೌಕರ್ಯ ಸ್ವಲ್ಪ ಕೊಟ್ಟಿದ್ದೀವಿ ಸರ್, ಅದನ್ನ ಪರಿಗಣನೆ ತಗೋಬೇಕು ಅಂತ ನಮ್ಮ
ಓಕೆ ಆಯ್ತು, ಅದನ್ನು ಮಾಡೋಣ ಈಗ. ಓಕೆ, ಹಾಲಿ ವಾಲ್ಮೀಕಿ ಭವನಕ್ಕೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆನ ಶಿಫ್ಟ್ ಮಾಡಂತ ಹೇಳ್ತಾ ಇದ್ರಿ. ಇವತ್ತು ಪ್ರಪೋಸಲ್ ಕಳಿಸಿ, ನಾನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿ, ತಾವು ಕೂಡ ಇದನ್ನ ಮಾಡಿ ನಾನು ಹೇಳ್ತೀನಿ, ಹೇಳಿ ನಾವು ಶಿಫ್ಟ್ ಮಾಡ್ತೀವಿ. ಇದು ಮುಖ್ಯ ಕಾರಣ ಏನಂತಂದ್ರೆ, ಒಂದು ಇಲ್ಲಿವರೆಗೂ ಯಾಕೆ ಶಿಫ್ಟ್ ಮಾಡಿಲ್ಲ ಅನ್ನೋದನ್ನು ತಮ್ಗೆ ಹೇಳ್ತೀನಿ ನಾನು. ತಮ್ಗೆಲ್ಲರಿಗೂ ಗೊತ್ತಿರುತ್ತೆ, ನಾ ಇಷ್ಟು ದೊಡ್ಡ ಮಿನಿ ವಿಧಾನಸೌಧನ ಕಟ್ಟಿ ಇದಕ್ಕೆ ನಿರ್ವಹಣೆಗೆ ಎಲ್ಲರಿಗೂ ನಾವು ಕೈ ಜೋಡಿಸ್ಬೇಕಾಗತ್ತೆ. ಎಲ್ಲರೂ ಕೂಡ ಬೇರೆ ಬೇರೆ ಕಡೆ ಶಿಫ್ಟ್ ಆದ್ರೆ ಮತ್ತೆ ಇಷ್ಟು ದೊಡ್ಡ ವಾಲ್ಮೀಕಿ ಇಷ್ಟು ದೊಡ್ಡ ನಮ್ಮ ಮಿನಿ ವಿಧಾನಸೌಧ ಇದ್ದಿದ್ದು ಎದಕ್ಕೆ ಪ್ರಯೋಜನ? ಮಿನಿ ವಿಧಾನಸೌಧ ಮಾಡಿರೋ ಉದ್ದೇಶ ಒಂದೇ ಸೂರಿನಡಿ ಎಲ್ಲರಿಗೂ ಕೂಡ ಆ ಏನ್ ಸರ್ಕಾರದ ಸವಲತ್ತುಗಳಿದಾವ ಒಂದೇ ಸೂರಿನಡಿಯಲ್ಲಿ ಸಿಗಲಿ ಅನ್ನೋ ಒಂದು ಸದುದ್ದೇಶದಿಂದ ಮಾಡಿರ್ತಾರೆ. ಪಿ ಆರ್ ಡಿ, ಆಮೇಲೆ minor irrigation, engineering department plus ನಗರಸಭೆಯವರು ಕೂಡಿ ಅವರು ಶಾಮಿಯಾನ ವ್ಯವಸ್ಥೆನ ಮಾಡ್ಲಿ, ಅವ್ರಿಗೆಲ್ಲ ಕೊಡ್ತೀವಿ. ನಗರಸಭೆ ಇವ್ರು ಬಂದಿದ್ದೀರಾ? ಹಾ, ಬಂದಿದ್ದೀರಲ್ಲ. ಹಾ, ನೀವು ನೀವೇ ಇನ್ನು ನೆಕ್ಸ್ಟ್ ಮತ್ತೆ ಅಗೇನ್ ಅದನ್ನ ಆರ್ ಐಗಳಿಗೂ ನಿಮ್ಗೆ ಬಂದ್ ಕಮ್ಯುನಿಕೇಶನ್ ಮಾಡಲ್ಲ. ನಿಮ್ ಲೀಡರ್ಶಿಪ್ ತಗೊಳ್ಳಿ, ನಿಮ್ ಇವ್ರಿಗೆ ಹೇಳಿ. ನೀವು ಒಂದು, ಪಿ ಡಬ್ಲ್ಯೂ ಡಿ ಎರಡು, ಪಿ ಆರ್ ಡಿ ಮೂರು, ಆಮೇಲೆ ಇದು ಡ್ರಿಂಕಿಂಗ್ ವಾಟರ್ ಎಂ ಐ, ಐದು ಜನ ಕೂಡಿ ನೀವೇನ್ ಮಾಡ್ಬೇಕು, ಶಾಮಿಯಾನ ಅಲ್ಲಿ ಶಾಮಿಯಾನ ಮತ್ತು ಸ್ಟೇಜ್ ಆ ವ್ಯವಸ್ಥೆ ಮಾಡ್ಕೊಳ್ಳಿ. ಪ್ಲಸ್ ಇವ್ರನ್ನೂ ಸೇರಿಸ್ಕೊಳ್ಳಿ, ಎಕ್ಸೈಸ್ ಆರ್ ಡಿಪಾರ್ಟ್ಮೆಂಟ್ ದವ್ರು ಕೂಡಿ ಈ ತರ ಕೆಲಸ ಮಾಡಿ.
ಗೌರಿಬಿದನೂರು ಇವರ ವತಿಯಿಂದ ಒಂದು ಕೆಲವು ಬೇಡಿಕೆಗಳ ಮನವಿ ಪತ್ರ. ಮಾನ್ಯ ತಹಸೀಲ್ದಾರ್ ಅವರು, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಅವರಿಗೆ. ವಿಷಯ: ವಾಲ್ಮೀಕಿ ವೃತ್ತವನ್ನು ಅಭಿವೃದ್ಧಿಪಡಿಸುವುದು ಹಾಗೂ ವಾಲ್ಮೀಕಿ ಪುತ್ಥಳಿಯನ್ನು ಸ್ಥಾಪಿಸಲು ಸೂಕ್ತ ಸ್ಥಳ ಒದಗಿಸುವ ಬಗ್ಗೆ ಹಾಗೂ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಕಚೇರಿಯನ್ನು ವಾಲ್ಮೀಕಿ ಭವನಕ್ಕೆ ಸ್ಥಳಾಂತರಿಸುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ವಾಲ್ಮೀಕಿ ವೃತ್ತವನ್ನು ಅಭಿವೃದ್ಧಿಪಡಿಸುವುದು ಹಾಗೂ ವಾಲ್ಮೀಕಿ ಪುತ್ಥಳಿಯನ್ನು ಸ್ಥಾಪಿಸಲು ಸೂಕ್ತ ಸ್ಥಳ ಒದಗಿಸುವ ಬಗ್ಗೆ ಹಾಗೂ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಕಚೇರಿಯನ್ನು ವಾಲ್ಮೀಕಿ ಭವನಕ್ಕೆ ಸ್ಥಳಾಂತರಿಸುವ ಬಗ್ಗೆ ಈಗಾಗಲೇ ಸುಮಾರು ವರ್ಷಗಳಿಂದ ತಹಸೀಲ್ದಾರ್ ಅವರ ಗಮನಕ್ಕೆ ತಂದಿರುವುದು ಸರಿಯಷ್ಟೇ. ಆದರೆ ಈ ಬಗ್ಗೆ ಪ್ರತಿ ವರ್ಷವೂ ವಾಲ್ಮೀಕಿ ಜಯಂತಿ ಆಚರಿಸುವ ಸಮಯದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳುವುದಾಗಿ ಆಶ್ವಾಸನೆ ನೀಡಿರುತ್ತೀರಿ. ಆದರೆ ಇಲ್ಲಿಯವರೆಗೂ ಆಶ್ವಾಸನೆಯಾಗಿ ಉಳಿದಿರುತ್ತದೆ ಮತ್ತು ಸುಳ್ಳು ಭರವಸೆ ನೀಡಿರುವಂತೆ ಭಾವಿಸಲಾಗಿದೆ. ಯಾವುದೇ ಪ್ರಾಮಾಣಿಕ ಪ್ರಯತ್ನ ಮಾಡಿರುವುದು ಕಂಡು ಬಂದಿರುವುದಿಲ್ಲ.
ಈ ಬಗ್ಗೆ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕು ನಾಯಕ ಸಂಘದ ಅಡಿಯಲ್ಲಿ ತಾಲೂಕಿನ ಎಲ್ಲಾ ಮುಖಂಡರು ಹಾಜರಿದ್ದು ಒಕ್ಕರಳಿನಿಂದ ಬೇಸರಪಟ್ಟು ಸಂಘವು ಯಾವುದೇ ಸಕಾರಾತ್ಮಕ ಕ್ರಮ ತೆಗೆದುಕೊಂಡಿರುವುದಿಲ್ಲವೆಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುತ್ತಾರೆ. ಆದ್ದರಿಂದ ದಿನಾಂಕ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಿರುವ ಶ್ರೀ ಶ್ರೀ ವಾಲ್ಮೀಕಿ ಜಯಂತಿಗೆ ಮುಂಚಿತವಾಗಿ ಕ್ರಮ ಕೈಗೊಳ್ಳದಿದ್ದರೆ ಸರ್ಕಾರ ಆಚರಿಸುವ ಶ್ರೀ ಶ್ರೀ ವಾಲ್ಮೀಕಿ ಜಯಂತಿಯನ್ನು ಬಹಿಷ್ಕರಿಸುವುದು ಹಾಗೂ ವಾಲ್ಮೀಕಿ ಪುತ್ಥಳಿ ಎದುರುಗಡೆ ಧರಣಿ ನಡೆಸಲು ತೀರ್ಮಾನಿಸಲಾಗಿರುತ್ತದೆ. ಗೌರಿಬಿದನೂರು ತಾಲೂಕಿನಲ್ಲಿ ಅರವತ್ತು ಸಾವಿರ ಜನಸಂಖ್ಯೆ ಇದ್ದು, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ನಮ್ಮ ಸಮಾಜಕ್ಕೆ ಯಾವುದೇ ಬೇಡಿಕೆ ಇದುವರೆಗೂ ಕಾರ್ಯಗತವಾಗದಿರುವುದು ನಮ್ಮ ಸಮಾಜಕ್ಕೆ ಬೇಸರ ತಂದಿರುತ್ತದೆ ಎಂದು ತಿಳಿಸಲು ವಿಷಾದಿಸುತ್ತೇನೆ. ಬೇಡಿಕೆಗಳು: ಮೊದಲನೇದು, ವಾಲ್ಮೀಕಿ ವೃತ್ತವನ್ನು ಅಭಿವೃದ್ಧಿಪಡಿಸುವುದು, ಬ್ಯೂಟಿಫಿಕೇಶನ್ ಮಾಡುವುದು. ಬೇಡಿಕೆ ಎರಡು, ಇತ್ತೀಚೆಗೆ ಮಾನ್ಯ ನಾಡಪ್ರಭು ಕೆಂಪೇಗೌಡ ವೃತ್ತವನ್ನು ನಿರ್ಮಿಸಿದ ರೀತಿಯಲ್ಲಿ ತ್ವರಿತವಾಗಿ ನಾಮಫಲಕ ನಿರ್ಮಿಸಲು ಕ್ರಮ ತೆಗೆದುಕೊಳ್ಳುವುದು, ನಗರಸಭೆ ಗೌರಿಬಿದನೂರು. ಮೂರನೇ ಬೇಡಿಕೆ, ಹಾಲಿ ಇರುವ ವಾಲ್ಮೀಕಿ ಭವನ ಅನುಪಯುಕ್ತವಾಗಿರುವುದರಿಂದ ಸೂಕ್ತ ಸ್ಥಳ ಗುರುತಿಸಿ ಹೊಸದಾಗಿ ವಾಲ್ಮೀಕಿ ಭವನವನ್ನು ನಿರ್ಮಿಸಲು ಸರ್ಕಾರಕ್ಕೆ ಸೂಕ್ತ ಪ್ರಸ್ತಾವನೆ ಸಲ್ಲಿಸುವುದು. ನಾಲ್ಕನೇ ಬೇಡಿಕೆ, ಹಾಲಿ ಇರುವ ಅನುಪಯುಕ್ತವಾಗಿರುವುದಲ್ಲದೆ ಅನೇಕ ಅನೈತಿಕ ಚಟುವಟಿಕೆಗಳಿಗೆ ಕೇಂದ್ರವಾಗಿರುವುದರಿಂದ ತಕ್ಷಣ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯನ್ನು ಸ್ಥಳಾಂತರಿಸಲು ಕ್ರಮ ಕೈಗೊಳ್ಳುವುದು. ಐದನೇ ಬೇಡಿಕೆ, ತಾಲೂಕು ಮಟ್ಟದ ಪರಿಶಿಷ್ಟ ಪಂಗಡದ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ತಾಲೂಕು ಮಟ್ಟದ ಅಧಿಕಾರಿಗಳ ಮಾಸಿಕ ಸಭೆ ನಡೆಸಲು ಕ್ರಮ ತೆಗೆದುಕೊಳ್ಳುವುದು. ಮೇಲ್ಕಂಡ ಬೇಡಿಕೆಗಳನ್ನು ಶ್ರೀ ಶ್ರೀ ವಾಲ್ಮೀಕಿ ಜಯಂತಿ ದಿನಾಂಕ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಈಡೇರಿಸಲು ಕ್ರಮ ಕೈಗೊಳ್ಳಲು ಕೋರಿದೆ. ವಂದನೆಗಳು.
ಸಮಸ್ಯೆಗಳ ಜೊತೆಗೆ ಅವನ್ನ ಪರಿಹಾರಕ್ಕೂ ಕಂಡುಕೊಳ್ಳುವ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳು ಮಾಡಿದ್ರಂತ ನಾನು ಭರವಸೆ ಹೇಳ್ತಾ ಇದ್ದೀನಿ. ಈ ಸಭೆಗೆ ಆಗಮಿಸಿರುವ ಸರ್ ಎಲ್ಲ ಮಾನ್ಯ ತಹಸೀಲ್ದಾರ್ ಸಾಹೇಬರು, ನಗರಸಭೆ ಕಮಿಷನರ್ ಅವರು, ಅಧ್ಯಕ್ಷರವರು ಮತ್ತು ಸಮುದಾಯದ ಅಧ್ಯಕ್ಷರು ಮತ್ತು ಇತರೆ ನಗರಸಭೆ ಸದಸ್ಯರು ಮತ್ತು ಪತ್ರಿಕಾ ಮಾಧ್ಯಮರು, ಸಮುದಾಯದ ಎಲ್ಲ ನಾಗರಿಕರು ಮತ್ತು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದು ಯಶಸ್ವಿಗೊಳಿಸಿದರೆ ಇವರಿಗೆ ಈ ಸಭೆಯ ಪರವಾಗಿ ಮತ್ತು ಈ ಆಡಳಿತದ ಪರವಾಗಿ ವೈಯಕ್ತಿಕವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.